ಹಾಯ್, ಹಲೋ, ನಮಸ್ಕಾರ. Welcome back to my YouTube channel. So ಇವತ್ತು ನಮ್ಮ ಮನೆ ಹತ್ರ, ಅಂದರೆ ನಮ್ಮ ಮನೆಯಲ್ಲಿ ಇರುವಂತಹ ರೆಂಟ್ ಹುಡುಗ ನನ್ನ ಒಂದು ಸ್ಕೆಚ್ ಹಾಕ್ತಾನಂತ, ಅದನ್ನು ವ್ಲಾಗ್ ಮಾಡಿ ತೋರಿಸ್ತೀನಿ. ಸೊ ಅವನ ಹೆಸರು ಏನು, ಎಷ್ಟನೇ ಸ್ಟ್ಯಾಂಡರ್ಡು, ಏನು, ಹೆಂಗೆ ಅಂತೆಲ್ಲ ಕೇಳೋಣ.
ಹಾಯ್.
ನಿನ್ನ ಹೆಸರು?
ನನ್ನ ಹೆಸರು ಪ್ರತೀಕ್.
ಪ್ರತೀಕಾ, ಎಷ್ಟನೇ ಕ್ಲಾಸ್?
ನಾನು ಫೋರ್ತ್ ಕ್ಲಾಸ್.
ಹೌದಾ? ಯಾವ ಸ್ಕೂಲ್ಗೆ ಹೋಗ್ತೀಯಾ?
Police public school.
ಹೌದಾ? ಇವಾಗ ನೀನು ಏನು ಮಾಡ್ತಾ ಇದೀಯಾ?
ಪೋರ್ಟ್ರೇಟ್ ಮಾಡ್ತೆ.
ಪೋರ್ಟ್ರೇಟ್ ಮಾಡ್ತಾ ಇದೀಯಾ? ಯಾರು ಮಾಡ್ತಾ ಇದೀಯಾ?
ನಿಮ್ಮದೇ.
ನಂದೇ ಮಾಡ್ತಾ ಇದೀಯಾ? ಸೊ ನಾನಂತೂ ನೋಡಕ್ ರೆಡಿ ಆಗಿದ್ದೀನಿ. ಸೊ ಮಾಡಿ ನೋಡೋಣ ಹೆಂಗ್ ಮಾಡ್ತೀಯಾ ಅಂತ, ಆಯ್ತಾ?
ಹಾಂ.
ಎಷ್ಟು ವರ್ಷದಿಂದ ಕಲಿತಾ ಇರೋದು ಇದು ಡ್ರಾಯಿಂಗ್?
ನಾ ಹೋದ ವರ್ಷನೇ ಸ್ಟಾರ್ಟ್ ಮಾಡಿ.
ಲಾಸ್ಟ್ ಇಯರ್ ಇಂದ ಸ್ಟಾರ್ಟ್ ಮಾಡಿರೋದಾ?
ಹಾಂ.
ಸೊ ನೋಡೋಣ, ನಿನ್ನ ಒಂದು ಮುದ್ದು ಮುದ್ದಾದ ಕೈಗಳಿಂದ ಎಷ್ಟು ಚೆನ್ನಾಗಿ ನನ್ನನ್ನ ಓಕೆ ಪೋರ್ಟ್ರೈ ಮಾಡ್ತೀಯ ಅಂತಂದು. ಓಕೆನಾ?
ಹಾಂ.
ರೆಡಿನಾ? ಸೊ ನೋಡೋಣ. ರೈಟ್, ಮಾಡಿ.
ಹೆಂಗ ಫಸ್ಟ್?
ಹೇಗೂ ನೀನು ಮಾಡ್ತೀಯಾ?
ಹ್ಞೂ.
ಟ್ರೈ ಮಾಡಿ ನೋಡೋಣ, ನಿಮ್ಮ ಮಮ್ಮಿನ ನಿನ್ ಕಣ್ಣಲ್ಲಿ ತುಂಬಿಸ್ಕೊಂಡು ಹೆಂಗೆ ಹೆಂಗ್ ಮಾಡ್ತೀಯ, ಹೆಂಗೆ ಹೆಂಗಿಲ್ಲ.
ಹ್ಞೂ, ಟ್ರೈ ಮಾಡ್ತೀನಿ. ಇದು.
ಓಕೆ, ಮಾಡು, ಟ್ರೈ ಮಾಡು. ಕಣ್ಣುಗಳು.
ಅನ್ನಲ್ಲ ಇಬ್ರು.
ಹಾ, ಐಬ್ರೋಸ್ ಇಡ್ಲಿಂದ.
ಈಗ ಇವ ಡ್ರಾಯಿಂಗ್ ಮಾಡ್ತಾ ಇದ್ದಾನೆ, ನಮ್ಮಮ್ಮ ಇಲ್ಲಿ ಕೂತಿದ್ದಾಳೆ. ಸುಂದರಿ.
ನೋಡೋಣ ಅವ್ನು ಹೆಂಗ್ ಬೀಳಿಸ್ತಾನ ಹೆಂಗಿಲ್ಲ ಅಂತ. ನೋಡು, ಒಂದೊಂದ್ ಮಕ್ಳ ಹತ್ರ ಒಂದೊಂದ್ ಟ್ಯಾಲೆಂಟ್ ಇರ್ತದ. ಸೊ ಅವ್ರ ತಂದೆ ತಾಯಿಗಳು ಹಿಂಗ್ ಸಪೋರ್ಟ್ ಮಾಡಿದ್ರೆ ಅವರು ಮುಂದ್ ಬರ್ತಾರ. ಕೆಲವೊಂದು ಮಕ್ಕಳಲ್ಲಿ ಸೊ ಗುಡ್ ಪೇರೆಂಟ್ಸ್ ಅಂತಾನೆ ಅನ್ಬೋದು. ಕೆಲವೊಂದು ಪೇರೆಂಟ್ಸ್ ಮಕ್ಕಳ ಹತ್ರ ಟ್ಯಾಲೆಂಟ್ ಇರ್ತದ, ಬಟ್ ಅದನ್ನ ಅವ್ರು ಎಂಕರೇಜ್ ಮಾಡಲ್ಲ. ಯಾಕಂದ್ರೆ ಅವರ ಒಂದು ಕಾರಣಾಂತರಗಳಿಂದ ಇರ್ಬೋದು, ಏನೋ ಇರ್ಬೋದು. ಇನ್ನೊಂದೇನಿರುತ್ತೆ ಗೊತ್ತಾ, ಮಕ್ಕಳಿಗೆ ಪೇರೆಂಟ್ಸ್ ಎಂಕರೇಜ್ ಮಾಡ್ತಾರೆ, ಆದ್ರೆ ಮಕ್ಕಳು ಓದಲ್ಲ.
ಮಕ್ಳಿಗೆ ಇಂಟ್ರೆಸ್ಟ್ ಇರಲ್ಲ. ಇವಾಗಿಂದ ಮಕ್ಕಳೆಲ್ಲ ಜಾಸ್ತಿ ಮೊಬೈಲು, ಟಿವಿ ಆ ಥರನೇ ಹಂಗ. ಲೈಕ್ ಅವ್ರಿಗೆ ಎಷ್ಟು ಓದಂದ್ರೂ ಓದಲ್ಲ, ಸುಮ್ಮನೆ ಓದ್ದಂಗೆ ಮಾಡ್ತಾರೆ. ಕೆಲವೊಂದು ಮಕ್ಕಳು ಓದಲ್ಲ ಬಿಡಲ್ಲ. ಬಟ್ ಅಂಥದ್ರಲ್ಲಿ ಅವ್ರ ಪೇರೆಂಟ್ಸು ಅವನಿಗೆ ಎನ್ಕರೇಜ್ ಮಾಡಿ ಅವ್ನ್ದು ಸಪೋರ್ಟ್ ಮಾಡಿ ಇರೋದ್ರಿಂದ ಸೊ ಈ ಥರದ್ದೆಲ್ಲ ಕಲಿಯೋಕ್ಕೆ ಸಾಧ್ಯ. ಪೇರೆಂಟ್ಸ್ಗಳಿಗೂ ಒಂದು ಕಿವಿ ಮಾತು, ಮಕ್ಳಿಗೂ ಒಂದು ಕಿವಿ ಮಾತು. ನಿಮ್ಮ ಪೇರೆಂಟ್ಸ್ ಚೆನ್ನಾಗಿ ಒಂದು ಇಷ್ಟಪಟ್ಟು ನಿಮ್ಗೆ ಸಪೋರ್ಟ್ ಮಾಡ್ತಾ ಇದ್ದಾರೆ ಅಂದರೆ ಮಕ್ಕಳೇ, ಚಿಕ್ಕ ಚಿಕ್ಕ ಮಕ್ಕಳೇ, ನಾಟಿ ಮಕ್ಕಳೇ, ತುಂಟು ಮಕ್ಕಳೇ ಎಲ್ಲ ಕಲ್ತ್ಕೊಳ್ಳಿ. ಸೊ ಈ ಥರ ಸಪೋರ್ಟ್ ತುಂಬ ಜನ ಮಕ್ಳಿಗಿರಲ್ಲ. ಅಂಥದ್ರಲ್ಲಿ ನಿಮ್ಗೆ ಸಿಕ್ಕಿದೆ ಅಂದರೆ ಅದನ್ನು ನೀವು ಯುಟಿಲೈಸ್ ಮಾಡ್ಕೋಬೇಕು ಅಷ್ಟೇ. ಸೊ ಮತ್ತೆ ಪೇರೆಂಟ್ಸಿಗೆ ಹೇಳೋದು ಇಷ್ಟಪಡೋದು ಅಂದರೆ, ನಿಮ್ಮ ಮಕ್ಕಳ ಹತ್ರ ಟ್ಯಾಲೆಂಟ್ ಇದ್ದರೆ ಅದನ್ನು ಸಪೋರ್ಟ್ ಮಾಡಿ ಅವ್ರಿಗೆ ಅಂತ ನಾನು ಹೇಳ್ತೀನಿ. ಸೊ ಆಸ್ತಿ ಮಾಡೋದಕ್ಕಿಂತ ಮಕ್ಕಳನ್ನೇ ಆಸ್ತಿ ಥರ ಮಾಡಬೇಕು ಅನ್ನೋದು ನನ್ನ ಅಭಿಪ್ರಾಯ. ಸೊ ಈಗ ಅವನ ಡ್ರಾಯಿಂಗ್ ಎಲ್ಲಿ ತನಕ ಬಂದಿದೆ ಅಂತೇಳಿ ತೋರಿಸ್ತೀನಿ ನೋಡಿ.
ಸೊ ಇವಾಗ ನನ್ನ ಎರಡು ಕಣ್ಣುಗಳನ್ನು ಮುಗಿಸಿದ್ದಾನೆ.
ಎರಡು ಕಣ್ಣುಗಳನ್ನು ಬೀಳ್ಸಿದಾನ. ಇವಾಗ ನೆಕ್ಸ್ಟ್ ಮೂಗ್ ಬೀಳಿಸ್ತಾ ಇದ್ದಾನ. ಶೈನ ತೋರ್ಸ ಆಕ್ಚುಲಿ, ಹಂಗೆ ಶೈನ್ ಏನೋ ಬೀಳಿಸ್ತಾ ಇದ್ದಾನ. ಓಕೆ, ಇದು ಶೈನ್ ಏನೋ ಬೀಳಿಸ್ತಾ ಇದ್ದಾನೆ ಅವನು.
ಸ್ವಲ್ಪ ಸರಿ.
ಇದು ಶೈನ್ ಒಂದು ತರ. ನಿನ್ಗೆ ಡ್ರಾಯಿಂಗ್ ಅಲ್ಲಿ ಇಂಟ್ರೆಸ್ಟ್ ಯಾವಾಗಿಂದ ಬಂತು, ಹೆಂಗ್ ಬಂತು?
ಲಾಸ್ಟ್ ಇಯರ್.
ಲಾಸ್ಟ್ ಇಯರ್ ಇಂದ. ಸೊ ಯಾರನ್ನಾದ್ರೂ ನೋಡಿ ಇನ್ಸ್ಪೈರ್ ಆಗಿರೋದ ಅಥವಾ ಬೆಳೆಸ್ಬೇಕು ಅಂತೇಳಿ ನಿನ್ಗೆ ಬಂದಿರೋದ ಮೈಂಡ್ ಅಲ್ಲಿ, ಅಥವಾ ಮಮ್ಮಿ ಪಪ್ಪ ಏನಾದ್ರೂ ಈ ತರ ಕಲಿ ಅಂತೇಳಿ ನಿನ್ಗೆ ಸಪೋರ್ಟ್ ಮಾಡಿರೋದ, ಹೆಂಗೆ ಹೇಳು?
ಹಾಂ, ನಮ್ಮ ಸರು ಲಾಸ್ಟ್ ಇಯರು ಹೊಸದು ಬಂದಿರೋದು.
ಮೈಕ್ ಬಿಡು. ನಿಮ್ ಸರ್
ಲಾಸ್ಟ್ ಇಯರ್ ಬಂದಿದ್ದು ಅವರು.
ಎಲ್ಲಿ ನಿಮ್ ಸ್ಕೂಲಿಗೆ ಬಂದಿದ್ದ ನಿಮ್ ಸರ್, ನಿಮ್ ಡ್ರಾಯಿಂಗ್ ಸರ?
ಹಾಂ ಹಾಂ, ಅವ್ರು ನಮ್ಮದು ಸ್ಟೂಡೆಂಟ್ಸು ಚಿಟ್ಟಿ ಇಡ್ತಿದ್ರು. ಒಂದು ಚಿಟ್ಟಿ ತೆಗಿತಿದ್ರು, ಯಾರ್ದು ಹೆಸರು ಇರ್ತಿತ್ತು ಅವ್ರು ಪೋರ್ಟ್ರೇಟ್ ಮಾಡ್ತಿದ್ರು. ಅದು ನೋಡಿ ನನಗೆ ಹಿಂಗೆ ಮಾಡ್ಬೇಕಂತ ಕಲಿತೆ.
ನಿನ್ಗೆ ಓಕೆ ಓಕೆ, ಆ ಥರನಾ?
ಹಾಂ.
ಕ್ಯಾರಿಯನ್ ಕ್ಯಾರಿಯನ್. ಸೊ ಇವ್ರ ಡ್ರಾಯಿಂಗ್ ಇಲ್ಲಿ ತನ ಬಂದಿದೆ. ಸೊ ಗ್ರೇಟ್, ನಿಮಗೆ ನನ್ನ ಒಂದು ಡ್ರಾಯಿಂಗ್ ಬೀಳಿಸ್ತಾ ಇದ್ದಾನೆ ಅಂತ ಹೇಳಿ ತುಂಬಾ ಖುಷಿ ಆಗತ್ತದ. ಸೊ ಇಲ್ಲೇ ಪಕ್ಕದಲ್ಲಿ ನನ್ನ ಮಗನ ಒಂದು ಸ್ಕೆಚ್ ನಡೀತಾ ಇದೆ. ಅವನು ಇವನ್ನ ನೋಡ್ಬಿಟ್ಟು ಇನ್ಸ್ಪೈರ್ ಆಗಿ ಇವನ್ ಸಹ ಒಂದು ಪೇಂಟಿಂಗ್ ಕ್ಲಾಸ್ಗೆ ಹೋಗ್ತೀನಿ ಅಂತ ಹೇಳ್ತಾ ಇದ್ದ. ಸೊ ನೋಡುವ, ಅವ್ನಿಗೆ ಏನಾದರೂ ಇಂಟ್ರೆಸ್ಟ್ ಇದ್ರೆ ಹಾಕೋಣ ಅಂತೇಳಿ ಅನ್ಕೊಂಡಿದೀನಿ. ಯಾರ್ಯಾರು ಏನೇನು ಕಲಿತಾರೆ ಅದಕ್ಕೆಲ್ಲ ನನ್ನ ಸಪೋರ್ಟ್ ಅಂತೂ ಇರ್ತದೆ. ನೋಡಿ ನನ್ನ ಮೂಗು ನೋಡಿ, ನನ್ನ ಬಾಯಿ ನೋಡಿ. ಓಕೆ, ಇದೆಲ್ಲ ನೋಡಿ ನಿಮ್ಮ ಮಮ್ಮಿ ಪಾಪ ಫುಲ್ ಖುಷಿ ಆಗ್ತಾರೇನೋ ಅಲ್ಲ?
ಹಾಂ,
ಅಲ್ಲ? ಓಕೆ, ನಿಮ್ಮ ತಮ್ಮಗೆ ಏನು ಇಂಟ್ರೆಸ್ಟ್?
ನನ್ನ ತಮ್ಮ ಡ್ಯಾನ್ಸ್.
ಅವನಿಗೂ ಡ್ಯಾನ್ಸ್ ಹಾಕಿದ್ದೀರಾ?
ಇಲ್ಲ, ಹಾಕಿ ತಂತಾರೆ.
ಓಕೆ, ಹೌದಾ? ಓಕೆ,
ಪೃಥ್ವಿಕೀಗ ಪೃಥ್ವಿ
ಗ್ರೇಟ್ ಕಣಪ್ಪ.
ಮೇಲಿಟ್ಟಿದೆ.
ಏ ನೋಡಲ್ಲೇ ಅಷ್ಟೇ, ನೀನ್ ಯಾವಾಗ ನನ್ನ ಡ್ರಾಯಿಂಗ್ ಬಿಡಿಸ್ತಿದ್ದೆ ಹೇಳು? ಹಾ, ನೀನ್ ಯಾವಾಗ ನನ್ನ ಡ್ರಾಯಿಂಗ್ ಬಿಡಿಸಿ ನನ್ಗೆ ಇದು ಮಾಡ್ತಿ? ಬರೀ ನೋಡ ಅವ್ನು ಬಿಡಿಸೋದೇ ಮಾಡತ್ತಿ. ನೀ ಯಾವಾಗ ಮಾಡ್ತಿ? ಆಗ ಆಸೆ ಪಡಕತ್ತಿ.
ಮಾಡಿ.
Wow shine, wow shine, wow.
ದೆವ್ವ ದೆವ್ವ.
ಅಲ್ಲ ರೋ, ಅಲ್ಲ, ಇದು ಏನಂತಾರ ನೋಡಪ್ಪ, ಆ ಕಡೆ ಎಲ್ಲ ಫಾರಿನರ್ಸ್ ಕಾಡ್ ಮನುಷ್ಯರು ಇರ್ತಾರೆ ನೋಡ ಹಂಗೆ. ಸೊ ಪರವಾಗಿಲ್ಲ, ಅಂದ್ರೂ ಓಕೆ ಮಾಡಿದೀಯಲ್ಲ. ಕೂದ್ಲ ಕರೆಕ್ಟಾಗಿ ಬಂದ ಬಿಡು ಶೈನ. ಏನ್ ಬಂದಿಲ್ಲ ಬಂದಿಲ್ಲ, ಕೂದ್ಲ ಕರೆಕ್ಟಾಗಿ ಬಿಡಿಸಿದ್ಯಾ. Thank you. So ನೋಡಿಲ್ಲ ಎಷ್ಟು ಚೆನ್ನಾಗಿ ಮಾಡಿದ.
ನಂಗೆ ಇನ್ನೂ ಗೊತ್ತಿಲ್ಲ ಅಷ್ಟು.
Wow, nice, very nice.
Address ನೋಡಿ.
ಡ್ರೆಸ್ನು ಮಾಡಕತ್ತ ನಾನು.
ಈ ಥರ ಟೈಪೇ ಆಗಿದೆ.
ಸೊ ನನ್ನ ಒಂದು ಡ್ರಾಯಿಂಗ್ ರೆಡಿ ಆಗಿದೆ. ನೈಸ್. ಓಕೆ, ಇಷ್ಟಾದ್ರೆ ಟ್ರೈ ಮಾಡಿದೆಯಲ್ಲ, ಗ್ರೇಟ್ ಕಂದ, ಚೆನ್ನಾಗಿ ಮಾಡಿದ್ಯಾ.
Thanks.
Nice, keep it up. ಇದೇ ಥರ ಮಾಡ್ತಾ ಇರೋ, ಓಕೆನಾ? ಒಂದು ಪೋರ್ಟ್ರೇಟ್ ಇಳಿಸಿ ಕೊಟ್ಟಿದ್ದದಕ್ಕೆ ನಿನಗೆ ತುಂಬ ಧನ್ಯವಾದಗಳು. ಸೊ ನನಗೆ ಗೊತ್ತಾಯ್ತು, ನಾನು ಈ ಥರ ಇದ್ದೀನಿ ಅಂತ ನನಗೆ ಇವತ್ತು ಗೊತ್ತಾಯ್ತು. Thank you, thank you so much Prateek. Prateek ಅಲ್ವಾ?
ಹಾಂ.
Thank you. ನೋಡಿ, ಎಲ್ಲರೂ ನಮ್ಮ ಪ್ರತೀಕಿಗೆ ಹೆಂಗ್ ಬಿಡಿಸಿದಾನೆ ಅಂತೇಳಿ ಕಮೆಂಟ್ ಅಲ್ಲಿ ತಿಳಿಸಿ.
Thanks.
ಪ್ರತೀಕ್, ನಿನ್ಗೋಸ್ಕರ ಈ ಚಾಕ್ಲೇಟ್ ನನ್ನ ಡ್ರಾಯಿಂಗ್ ಬಿಡಿಸಿದ ಅದಕ್ಕೆ.
Congratulation.
<laughs> ಹಂಗೇನಿಲ್ಲ, ಚಿಕ್ಕದೊಂದು, ಓಕೆನಾ? Okay, bye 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 bye, thank you.
Thanks. Bye. Bye. Book ಕೊಡುವ.
ನಮ್ಮ ಮಗನ ಒಂದು ಡ್ರಾಯಿಂಗ್, ಅವನ ಕಣ್ಣಲ್ಲಿ ಮೂಡಿ ಬಂತಹ ನನ್ನ ಚಿತ್ರ ಇದು. ವಾವ್, ನಿನ್ ಕಣ್ಣಲ್ಲಿ ನಾನು ಇಷ್ಟು ಸುಂದರವಾಗಿ ಕಾಣಿಸ್ತೀನಿ.
ಇದು ಮಾಡಲ್ಲ.
ಬಟ್ ಪರವಾಗಿಲ್ಲ ಕಂದ, ಇಷ್ಟಾದ್ರೂ ಟ್ರೈ ಮಾಡಿದ್ಯಲ್ಲ, thanks. ಇನ್ನೂ ಟ್ರೈ ಮಾಡು. ಒಂದ್ ಮುಂದೆ ಒಳ್ಳೆ ಒಂದು ಏನೋ ಒಂದ್ ಏನ್ ಹೇಳ್ತಾರೆ, ಒಂದು ದೊಡ್ಡ ಒಂದು ಆರ್ಟಿಸ್ಟ್ ಆಗ್ಬೋದು.
ಆರ್ಟಿಸ್ಟ್.
ಟ್ರೈ ಮಾಡಿದೆ.
ಅನಿಮೆ ಮಾಡ್ತಾರಮ್ಮ.
ಹಂಗೆ ಹಂಗೆ ಇದೇ ತರ ಟ್ರೈ ಮಾಡ್ತಾ ಇರಿ, ನೆವರ್ ಗಿವ್ ಅಪ್. ಆಯ್ತಾ? ಅರ್ಥ ಆಯ್ತಾ? ಸೊ ಇಬ್ಬರಿಗೂ all the best. Thank you for this beautiful pictures.
ಆಗಿಲ್ಲಮ್ಮ ಇನ್ನು ನಿಮ್ಗೆ.
Thank you, thank you, bye bye bye. So ನೋಡಿದ್ರಲ್ಲ ನಾನು ಎಷ್ಟು ಬ್ಯೂಟಿಫುಲ್ ಆಗಿ <clears throat> portrait ಮಾಡಿದ್ದಾರೆ ಅಂತೇಳಿ. ಸೊ ಇಷ್ಟಾದ್ರೂ ಟ್ರೈ ಮಾಡಿದ್ದಾರೆ. ಸೊ thanks ಅಂತ ಹೇಳ್ತಾ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತೀನಿ. I hope ನಿಮಗೆ ಈ ಒಂದು ವಿಡಿಯೋ ಇಷ್ಟ ಆಗಿದೆ ಅಂತ ಭಾವಿಸ್ತಾ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ನೋಡ್ತಾ ಇರಿ, ಸಪೋರ್ಟ್ ಮಾಡ್ತಾ ಇರಿ. Thank you for watching. ನಗ್ತಾ ಇರಿ, ನಗಿಸ್ತಾ ಇರಿ, ಖುಷಿಯಾಗಿ ಇರಿ, ಖುಷಿಯಿಂದ ಇರಿ ಅಂತ ಹೇಳ್ತಾ ಇಲ್ಲಿಗೆ ನನ್ನ ಬ್ಲಾಗ್ ಮುಗಿಸ್ತೀನಿ. Thank you for watching. Love you all.